ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಕಾವ್ಯಸ್ ವ್ಲಾಗ್ಸ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಸೋಮನಹಳ್ಳಿ Nettegere ಹತ್ರ ಇರೋ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಲರವಿ ಸೇವೆ ಇದ್ದಿದ್ದರಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಬೇಗನೆ ಹೋಗ್ತಾ ಇದ್ವಿ, ಆದರೆ ಈ ವರ್ಷ ಲೇಟ್ ಆಯಿತು. ದೇವರು ಆಲ್ರೆಡಿ ಹೊಳೆಯಿಂದ ದೇವಸ್ಥಾನದ ಹತ್ರ ಬಂದ್ಬಿಟ್ಟಿದ್ರು. ಮಾದಪ್ಪನಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸದ್ಯಕ್ಕೆ ನಾನು ವಾಯ್ಸ್ ಓವರ್ ಏನು ಕೊಡಲ್ಲ, ಅಲ್ಲಿ ಹೇಗಿತ್ತೋ ಹಾಗೆ ತೋರಿಸ್ತೀನಿ. ಹಾಲರವಿ ಸೇವೆ ಹೇಗೆ ನಡೀತು ಅಂತ ಅಂದ್ಬಿಟ್ಟು ನೀವೇ ನೋಡ್ಕೊಂಡು ಬನ್ನಿ.
ನೋಡಿದ್ರಲ್ವ ಹೇಗಿತ್ತು ಅಂತ ಹೇಳಿ. ಇಲ್ಲಿ ಮಹದೇಶ್ವರ ಸ್ವಾಮಿ ಅಂತೂ ತುಂಬಾ ಪವರ್ಫುಲ್. ನಾವು ಮುಂಚೆನೇ ಬಂದಿದ್ದರೆ ಹೊಳೆಯಿಂದ ಹೇಗೆ ಬರ್ತಾಯಿತ್ತು ದೇವರು, ಅಲ್ಲಿ ಏನೇನೆಲ್ಲ ಪ್ರೊಸೀಜರ್ ಇತ್ತು ಅಂದ್ಬಿಟ್ಟೆಲ್ಲ ತೋರಿಸ್ತಿದ್ದೆ, ಆದರೆ ಮಿಸ್ ಆಯಿತು. ಇಲ್ಲಿ ಇನ್ನೊಂದು ವಿಶೇಷತೆ ಏನಂತ ಅಂದರೆ ದೇವರು ಕಣ್ಮುಚ್ಕೊಂಡೇ ಇರ್ತಾರೆ. ನೀವು ವೀಡಿಯೋದಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ದೇವರು ಕಣ್ಮುಚ್ಕೊಂಡೇ ಇರ್ತಾರೆ. ಆ ದೇವರು ಪಾಯಸ ಕುಡ್ದಾದ್ಮೇಲೆ ಭಕ್ತಾದಿಗಳಿಗೆಲ್ಲರಿಗೂ ಪ್ರಸಾದನ ಹಂಚೋದು. ಪ್ರಸಾದ ಎಲ್ಲ ತುಂಬ ಚೆನ್ನಾಗಿತ್ತು. ಸಿಂಪಲ್ ಪ್ರಸಾದ, ಅನ್ನ, ಸಾಂಬಾರು ಮತ್ತು ಪಾಯಸ. ಪ್ರಸಾದ ಎಲ್ಲ ತಿಂದಾದ್ಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ದೇವಸ್ಥಾನದೊಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ, ಅದರಿಂದಾಗಿ ಹೊರಗಡೆ ಹೇಗೆ ಡೆಕೋರೇಷನ್ ಮಾಡಿದ್ರು ಅದನ್ನು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದೇವ್ರ ದರ್ಶನ ಎಲ್ಲ ಆದಮೇಲೆ ಒಂದು ರೌಂಡ್ ಸುತ್ತಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಜಾತ್ರೆ ಏನು ಅಷ್ಟೊಂದು ಇಟ್ಟಿರಲಿಲ್ಲ, ಸ್ವಲ್ಪ ಸ್ವಲ್ಪ ಅಂಗಡಿಗಳಷ್ಟೇ ಇದ್ದಿದ್ದು. ಅದರಿಂದಾಗಿ ನಾವೇನೂ ತೊಗೊಂಡಿಲ್ಲ, ಹಾಗೆ ಸುಮ್ಮನೆ ಓಡಾಡಿಕೊಂಡು ಮುಂದೆಗಡೆ ಹೋದರೆ ಅಕ್ಕ ಮಹಾದೇವಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಅಕ್ಕ ಮಹಾದೇವಿ ಟೆಂಪಲ್ಲು. ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲೂ ಸಹ ನೋಡಿಲ್ಲ ಅಕ್ಕ ಮಹಾದೇವಿ ಟೆಂಪಲ್ ಇರೋದು. ಇಲ್ಲಿ ಅಕ್ಕ ಮಹಾದೇವಿ ಟೆಂಪಲ್ ಇದೆ. ನೋಡಿ ಟೆಂಪಲ್ ಹೇಗಿದೆ ಅಂತ ಹೇಳಿ. ಆ್ಯಕ್ಚುಲಿ ಅಲ್ಲಿಗೆಲ್ಲ ಹೋಲಿಸ್ಕೊಂಡ್ರೆ ಅಲ್ಲೆಲ್ಲ ಸ್ವಲ್ಪ ಬಿಸಿಲಿತ್ತು, ಇಲ್ಲಿ ಬಂದರೆ ತಣ್ಣಗಿತ್ತು. ಇಲ್ಲೂ ಸಹ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ದೇವರು ಹೊಳೆಯಿಂದ ಬರ್ತಾರೆ ಅಂತ ಹೇಳಿದ್ನಲ್ವ, ಆ ಹೊಳೆ ಹತ್ರ ಕರ್ಕೊಂಡು ಹೋಗ್ತೀನಿ ಬನ್ನಿ. ಈ ಹೊಳೆ ಹತ್ರ ಇನ್ನೊಂದು ಸ್ಪೆಷಲ್ ಇದೆ. ಏನಪ್ಪ ಅಂತ ಅಂದರೆ ಶಿವನ ಮೂರ್ತಿ ಇದೆ. ಆ ಶಿವನ ಮೂರ್ತಿ ಮೇಲೇ ನೀರು ಹೋಗುತ್ತೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನೋಡಿ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಹತ್ರದಿಂದ ತೋರಿಸ್ತೀನಿ ನೋಡಿ. ಇವಾಗ ಪ್ರಕೃತಿನೇ ಎಷ್ಟು ಚೆಂದ ಅಲ್ವಾ? ಅಲ್ಲಿ ತುಂಬಾ ಚೆನ್ನಾಗಿತ್ತು ನೇಚರ್ ಅಂತೂ. ನೋಡಿ ಶಿವನ ಮೇಲ್ಗಡೆನೇ ನೀರು ಯಾವ ಥರ ಹೋಗ್ತಾ ಇದೆ ಅಂತ ಹೇಳಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಲ್ಲಿ ಎಷ್ಟೊಂದು ಜನ ಕೆಳಗಡೆ ಸಹ ಇಳ್ದಿದ್ರು, ಆದರೆ ನಾವು ಇಳ್ದಿರಲಿಲ್ಲ. ಸೇತುವೆ ಮೇಲ್ಗಡೆನೇ ಫೋಟೋಸ್ ತೊಗೊಂಡು ಬಂದುಬಿಟ್ವಿ. ಹಾಗೆ ಬರ್ತಾ ಇರಬೇಕಾದ್ರೆ ಕಡಲೆಕಾಯಿ ಕಣ್ಣಿಗೆ ಕಾಣಿಸ್ತು. ಇನ್ನು ಕಡಲೆಕಾಯಿ ತೊಗೊಳ್ಳದೆ ಇರ್ತೀವ, ಬಡವ್ರ ಬಾದಾಮಿ ಕಡಲೆಕಾಯಿನ ತೊಗೊಂಡು ನೆಕ್ಸ್ಟು ದೇವಸ್ಥಾನದ ಸುತ್ತ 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 ಮೆರವಣಿಗೆ ಬರ್ತಾಯಿದ್ರು. ಆ ಟೈಮಲ್ಲಿ ನಮ್ಮ ಪಾಪುನ ದೇವ್ರ ಹತ್ರ ಇಟ್ಬಿಟ್ಟು ಕೊಡಿ ಅಂತ ಅಂದ್ಬಿಟ್ಟು ಕೊಟ್ವಿ. ದೇವ್ರ ಹತ್ರ ಇಟ್ಬಿಟ್ಟು ಕೊಡ್ತಾಯಿದ್ದಾರೆ. ದೇವರ ಆಶೀರ್ವಾದ ಪಡ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಬಾಯ್.